ಕರಣ್ ಕುಮಾರ್ ನನಗೆ ಪರಿಚಯ ಆಗಿ ಒಂದು ಹದಿನೈದು ವರ್ಷ ಆಗಿದೆ. ಅದರ ಜೊತೆಗೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಇದ್ದಂತಹ ಗೊಂದಲಗಳನ್ನು ನಿವಾರಣೆ ಮಾಡೋಕ್ಕೆ ಅವರ ನೇತೃತ್ವದಲ್ಲಿ ಒಂದು ಟಾಸ್ಕ್ ಫೋರ್ಸ್ ಅಂತ ವಿಶ್ವವಿದ್ಯಾಲಯ ನೇಮಕ ಮಾಡಿತು. ಅದರ ಹಿಂದೆ ಇದ್ದಂಥ ರೂವಾರಿಗಳು ಡಾಕ್ಟರ್ ಆರ್ ಎಂ ರಂಗನಾಥ್ ನಮ್ಮ ಜೊತೆ. ಇವರಿಬ್ಬರೂ ಕೂಡ ಶಿಕ್ಷಣದ ಪದವಿಗಳನ್ನು ಗಳಿಸಿಲ್ಲ. ರಂಗನಾಥ್ಗೂ ಶಿಕ್ಷಣದ ಪದವಿ ಇಲ್ಲ, ಬಿ ಎಡ್ ಇಲ್ಲ, ಎಂ ಎಡ್ ಇಲ್ಲ. ಕರಣ್ ಕುಮಾರ್ಗೂ ಬಿ ಎಡ್ ಇಲ್ಲ, ಎಂ ಎಡ್ ಇಲ್ಲ. ಆದರೆ both of them are more than education. In fact ನಮ್ಮ ಜೊತೆಯಲ್ಲಿ ಓಡಾಡುವಾಗಲೇ ಸಂಪೂರ್ಣ ಶಿಕ್ಷಣ ಮಹಾವಿದ್ಯಾಲಯದಲ್ಲಿರುವಂಥ ಗೊಂದಲಗಳು, ಅವ ಗುಣಮಟ್ಟವನ್ನ ಹೇಗೆ ಸುಧಾರಣೆ ಮಾಡಬೇಕು ಅಂತ ಇವರಿಬ್ಬರು ಸಂಕಲ್ಪ ಮಾಡಿ ತುಂಬಾ ಒಂದು ಚಕ್ರವ್ಯೂಹವನ್ನು ರಚಿಸಿದ್ರು. ಅನೇಕ ಕಾರಣಗಳಿಂದ ಅವ್ಯಾವುದನ್ನು ಕೂಡ ಅನುಷ್ಠಾನಕ್ಕೆ ತರಕ್ಕಾಗಲಿಲ್ಲ. ಈಗಲೂ ಕೂಡ ಹಾಗೆ ನಡ್ಕೊಂಡು ಹೋಗ್ತಾ ಇದೆ. ನೋಡೋಣ, ಒಂದು ಕಾಲ ಬರ್ಬೋದು. ಯಾಕೆಂದ್ರೆ ಯಾವತ್ತೂ ಆಶಾವಾದಿಗಳಾಗಿರ್ಬೇಕು, ನಿರಾಶಾವಾದಿಗಳಾಗಿರ್ಬಾರ್ದು. ಮೊನ್ನೆ ಮೂರು ದಿವಸದಿಂದ ನಾನು ಕರಣ್ ಕುಮಾರ್ ಜೊತೆಲಿ ನಿರಂತರವಾಗಿ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀನಿ. ನಾನು ಟಾಸ್ಕ್ ಫೋರ್ಸ್ ಅವ್ರ ಜೊತೆಲಿ ಕೆಲಸ ಮಾಡಿದಾಗ ಅವರಲ್ಲಿ ನಾಲ್ಕು ಗುಣಗಳನ್ನ ನಾನು ಗುರುತಿಸಿದ್ದೀನಿ. ಒಂದು ಕಾಲನಿಷ್ಠೆ, ಪ್ರಾಮಾಣಿಕತೆ, ದಕ್ಷತೆ, ನಾಯಕತ್ವ. I think ಇದಿದ್ರೆ ಏನನ್ನು ಬೇಕಾದರೂ ಸಾಧಿಸಬಹುದು ಅನ್ನೋಕ್ಕೆ ಇದನ್ನ ಎಕ್ಸಾಂಪಲ್. ಅವರೊಂದು ಮೂರು ದಿವಸದಿಂದ ನನಗೆ ಫೋನ್ ಮಾಡಿ, ಹಿಂಗೆ ನಿಮಗೆ ಬೋರ್ಡ್ ಆಫ್ ಗವರ್ನರ್ಸ್ ಅಲ್ಲಿ ನಿಮ್ಮ ಹೆಸರನ್ನ ಸೇರಿಸ್ಕೊಂತೀವಿ, ನೀವು ಪರ್ಮಿಷನ್ ಕೊಟ್ರೆ ಅಂತ ಕೇಳಿದ್ರು. ನಾನು ಚಕಿತನಾಗ್ಬಿಟ್ಟೆ, ಆಶ್ಚರ್ಯ ಆಯ್ತು. ಸರ್, ನೀವು ಕೇಳಬೇಕಾಗಿಲ್ಲ, ನೀವು ಏನ್ ನಮ್ಮ ಹೆಸರನ್ನ ಎಲ್ಲಿ ಬೇಕಾದ್ರೂ ಸೇರ್ಸ್, ಅದು ಅವರ ನಂಬಿಕೆ ನಮಗೆ. ಹಾಗಾಗಿ ಹಿಂದೆ ಎರಡು ಸಾರಿ ನಾನು ಈ ಸಂಸ್ಥೆಗೆ ಭೇಟಿ ಕೊಟ್ಟಿದ್ದೀನಿ, ನೋಡಿದ್ದೀನಿ, ಇದು ಚೆನ್ನಾಗಿ ಬೆಳೆದಿದೆ. ಆದರೆ ಒಂದು ಸಂಸ್ಥೆ ತುಂಬಾ ದಕ್ಷತೆಯಿಂದ ಕೆಲಸ ಮಾಡಬೇಕಾದ್ರೆ ಮೂರು ಆಯಾಮಗಳು ಬೇಕು. ಒಂದು, the benevolent management. I think Karan and his team is with it. ಒಂದು ದಕ್ಷ ಆಡಳಿತ ಮಂಡಳಿ ಬೇಕು. ಎರಡನೇದು ಡೈನಮಿಕ್ ಪ್ರಿನ್ಸಿಪಾಲ್, ಪ್ರಾಚಾರ್ಯರು, ಸಂಸ್ಥೆಯನ್ನ ನಡೆಸೋರು, ನಾಯಕತ್ವದ ಗುಣಗಳಿರ್ಬೇಕು. ಸಂಸ್ಥೆ ನಂದು ಅಂತ ಕೆಲಸ ಮಾಡಬೇಕು, ನಮ್ದು ಅಂತ ಕೆಲಸ ಮಾಡಬಾರ್ದು. ಮೂರನೇದು ಅದನ್ನ ಅನುಷ್ಠಾನಕ್ಕೆ ತರುವಂತಹ ದಕ್ಷ ಶಿಕ್ಷಕರು. ಈ ಮೂರು ಜನ ಒಂದು ಸಂಸ್ಥೆಯಲ್ಲಿ ಇದ್ರೆ ವಿದ್ಯಾರ್ಥಿಗಳು ತಾವಾಗೇನೆ ಮಾರ್ಪಾಡಾಗಿ ಪರಿವರ್ತನೆ ಆಗಿ ಹೋಗ್ತಾರೆ. ಕೆಲಸವನ್ನ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮಾಡ್ತೀನಿ ಅಂತ ಆಶ್ವಾಸನೆ ಕೊಡ್ತಾ.